ಸ್ನೇಹಿತರೆ ನಮಸ್ಕಾರ. ಕಾಲ ಬದಲಾದಂತೆ ಜನರದ್ದು ಮನಸ್ಥಿತಿಯು ಕೂಡ ಬದಲಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಸುದ್ದಿ ಅಂತೇಳಿ ಅನಿಸುತ್ತೆ. ಕೆಲವರು ಹೇಳ್ತಾರೆ ಈ ಯುವ ಸಮುದಾಯಕ್ಕೆ, ಅಂದರೆ ಈಗಿನ ಜನ್ರೇಷನ್ಗೆ ಈ ಫ್ಯೂಚರ್ ಬಗ್ಗೆ ಒಂದೊಳ್ಳೆ ಥಿಂಕಿಂಗ್ ಇದೆ, ಹೀಗೀಗೆ ಹೋಗುತ್ತೆ ಅಂತೇಳಿ. ಇನ್ನು ಕೆಲವರು ಹೇಳ್ತಾರೆ ಇಲ್ಲ, ಇದು ರಾಂಗ್ ಥಿಂಕಿಂಗು, ಈ ಹಿಂದೆ ಇದ್ದವರು ಆ ರೀತಿ ಯೋಚನೆ ಮಾಡ್ತಿದ್ರಾ, ಬದುಕಿಲ್ವಾ? ಈಗ ಫಾರ್ ಎಕ್ಸಾಂಪಲ್ ಮದುವೆ ವಿಚಾರನೇ ತೆಗೆದುಕೊಳ್ಳಿ. ಮದುವೆ ಅನ್ನೋದು ಕೆಲವರಿಗೆ ಇಲ್ಲ, ಈ ಜನ್ರೇಷನಲ್ಲಿ ಅಥವಾ ಇನ್ನು ಮುಂದಿನ ಜನ್ರೇಷನ್ಗೆ ಮದುವೆ ಅನ್ನೋದು ಸೂಟ್ ಆಗಲ್ಲ, ಒಂದು ಈ ತಾಳ್ಮೆ ಅನ್ನೋದೇ ಇಲ್ಲ, ಜೊತೆಗೆ ಅಡ್ಜಸ್ಟ್ಮೆಂಟ್ ಅನ್ನೋದು ಕೂಡ ಇಲ್ಲ. ಹಾಗಾಗಿ ಬೇಗ ಈ ಡಿವೋರ್ಸ್ಗಳು ಇನ್ನೊಂದು ಮತ್ತೊಂದುಗಳು ಆಗೋದು. ಜೊತೆಗೆ ಕೆಲವರು ಮದುವೆ ಮಾಡಿಕೊಂಡ್ರು ಕೂಡ ಮಕ್ಕಳು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬರುವಂಥದ್ದು. ಇನ್ನು ಕೆಲವರು ಏನಿದೆ ಈ ಮದುವೆಯಲ್ಲಿ ಅನ್ನುವಂಥ ಆಲೋಚನೆಯಲ್ಲಿರುವಂಥದ್ದು. ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂಥ ಆಲೋಚನೆಗಳು ಕೂಡ ಇದ್ದಾವೆ. ಇನ್ನು ಕೆಲವರು ಇಲ್ಲ, ಅದು ಒಂದು ಜೀವನದ ಪದ್ಧತಿ, ಶೈಲಿ, ಅದು ಅದನ್ನು ಯಾವ್ದು ರೀತಿ ಇದೆ ಆ ರೀತಿ ನಾವು ನಡ್ಸ್ಕೊಂಡು ಹೋಗಬೇಕು, ಅದರಲ್ಲಿ ಚೇಂಜಸ್ಗಳನ್ನು ಮಾಡಬಾರ್ದು ಅಂತೇಳಿ ಆಲೋಚನೆಯನ್ನು ಮಾಡ್ತಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಆಲೋಚನೆ ಮಾಡೋರಿದ್ದಾರೆ. ಅದರ ನಡುವೆ ಈ ಕಿರುತೆರೆ ನಟ ನಟಿಯರು ಅಥವಾ ಈ ಸ್ಯಾಂಡಲ್ವುಡ್ನ ನಟ ನಟಿಯರಾಗಿರ್ಬೋದು, ಅಥವಾ ಬಾಲಿವುಡ್ಡು, ಟಾಲಿವುಡ್ಡು, ಈ ರೀತಿ ಬಣ್ಣದ ಲೋಕದ ನಂಟಿರುವಂಥ ನಟ ನಟಿಯರ ಜೀವನವೇ ಅಥವಾ ಅವರ ಜೀವನದ ಶೈಲಿಯೇ ಬೇರೆ ರೀತಿ, ಅವರ ಆಲೋಚನೆಯೇ ಬೇರೆ ರೀತಿ, ಅವರು ಮಾತನಾಡುವಂಥ ರೀತಿಯೂ ಕೂಡ ಡಿಫ್ರೆಂಟ್ ಆಗಿರ್ತದೆ. ಕೆಲವರಿಗೆ ಅದನ್ನು ಜೀರ್ಣಿಸೋಕೆ ಅಸಾಧ್ಯ, ಇನ್ನು ಕೆಲವರು ಇಲ್ಲ ಅದು ಕರೆಕ್ಟ್ ಇದೆ ಅಂತಲೂ ಕೂಡ ಹೇಳ್ತಾರೆ. ಅದೇ ರೀತಿ ಈಗ ಸ್ಯಾಂಡಲ್ವುಡ್ನ ನಟಿ ಸಂಗೀತಾ ಭಟ್ ಮತ್ತು ಕಿರುತೆರೆಯ ನಟ ಸುದರ್ಶನ್ ರಂಗಪ್ರಸಾದ್ ಅವರ ಜೋಡಿಯ ಬಗ್ಗೆನೂ ಕೂಡ ಇಂಥದ್ದೇ ಕೆಲವೊಂದು ಮಾತುಗಳು ಬರ್ತಿದ್ದಾವೆ. ಅದರಲ್ಲೂ ಕೂಡ ಸಂಗೀತ ಆಡಿದಂಥ ಕೆಲವೊಂದು ಮಾತುಗಳಿದ್ದಾವಲ್ಲ, ಇದು ಈಗ ಭಾರಿ ಚರ್ಚೆಯ ಕೇಂದ್ರ ಬಿಂದುಗಳಾಗಿದ್ದಾವೆ. ಅಫ್ಕೋರ್ಸ್ ಇದು ಅವರ ವೈಯಕ್ತಿಕ ನಿರ್ಧಾರ, ವೈಯಕ್ತಿಕ ಮಾತು, ಅದನ್ನು ತುಂಬ ರೆಸ್ಪೆಕ್ಟ್ ಮಾಡಬೇಕು. ಬಟ್ ಆದರೆ ಸಮಾಜದಲ್ಲಿ ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಅವ್ರು ಆಡಿರುವಂಥ ಮಾತಿನ ಬಗ್ಗೆ ಸಮಾಜದಲ್ಲಿ ಒಂದಷ್ಟು ಡಿಸ್ಕಷನ್ಸ್ಗಳು ನಡೀತಿದ್ದಾವೆ. ಹಾಗಾದರೆ ಸಂಗೀತ ಭಟ್ ಏನು ಹೇಳಿದ್ರು, ಏನಾಯಿತು, ಸಂಗೀತ ಭಟ್ ಅವರ ಈ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಕಾರಣ ಏನು, ಎಲ್ಲವನ್ನೂ ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಸ್ಯಾಂಡಲ್ವುಡ್ನ ನಟಿ ಸಂಗೀತ ಭಟ್ ಹಾಗೂ ಕಿರುತೆರೆಯ ನಟ ಸುದರ್ಶನ್ ರಂಗಪ್ರಸಾದ್ ಅವರು ಗಂಡ ಹೆಂಡತಿ ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿರುವಂಥ ವಿಚಾರ. ಮುದ್ದಾದಂಥ ತಾರಾ ಜೋಡಿಯಾಗಿ ಗಮನ ಸೆಳೆದಿರುವಂತಹ ಜೋಡಿ ಇದು. ಇತ್ತೀಚಿನ ಸಂದರ್ಶನದಲ್ಲಿ ತಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಂಡಿರುವಂಥ ಈ ದಂಪತಿ ಮಕ್ಕಳು ಮಾಡಿಕೊಳ್ಳುವಂಥ ವಿಚಾರವಾಗಿ ವೆರಿ ಶಾಕಿಂಗ್ ಸ್ಟೇಟ್ಮೆಂಟ್ ಒಂದನ್ನು ಕೊಟ್ಟಿದೆ. ನಮಗೆ ಮಕ್ಕಳು ಬೇಡ, ನಾವು ಮಕ್ಕಳು ಮಾಡಿಕೊಳ್ಳಬಾರದು ಅಂತ ಹೇಳ್ಬಿಟ್ಟು ನಿರ್ಧರಿಸಿದ್ದೇವೆ ಅಂತ ಹೇಳ್ಬಿಟ್ಟು ಸಂಗೀತ ಭಟ್ ಅಚ್ಚರಿಯ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಜನ ಬೈದ್ಕೊಂಡ್ರೂ ಕೂಡ ಪರವಾಗಿಲ್ಲ, ಇದೇ ನಮ್ಮ ನಿರ್ಧಾರ, ಇದಕ್ಕೆ ಬಲವಾದಂಥ ಕಾರಣನೂ ಕೂಡ ಇದೆ ಅನ್ನೋದನ್ನು ಕೂಡ ನಟಿ ಬಹಿರಂಗವಾಗಿ ಹೇಳಿರುವಂಥದ್ದು ಸಾಕಷ್ಟು ಜನ ಹುಬ್ಬೇರಿಸಿ ನೋಡುವಂತೆಯೂ ಕೂಡ ಮಾಡಿದೆ. ಬಟ್ ಭಾರಿ ಚರ್ಚೆ ಕೇಂದ್ರ ಬಿಂದು ಕೂಡ ಆಗಿದೆ ಈ ವಿಚಾರ. ಅಂದರೆ ಮೊದಲಿಗೆ ತಮ್ಮ ಪತಿ ಸುದರ್ಶನ್ ಅವರ ಬಗ್ಗೆ ಮಾತನಾಡಿರುವಂಥ ಸಂಗೀತ ಭಟ್, ನಮ್ಮ ಮನೆಯಲ್ಲಿ ನನ್ನ ಇಲಿ ಥರ ಬೆಳೆಸಿದ್ರು, ಆದರೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆದು ಈ ಥರ ಮಾತನಾಡ್ತಿದ್ದೀನಿ ಅಂದರೆ ಹಾಗೆ ಮಾಡಿದ್ದು ನನ್ನ ಗಂಡ.
ಇವರು ನನಗೆ ತುಂಬ ಸಪೋರ್ಟಿವ್, ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಡೆದಂಥ ಘಟನೆಗಳನ್ನು ನೋಡಿದರೆ ಆ ತರಹದ ಗಂಡಸರು ಯಾರಿಗೂ ಕೂಡ ಸಿಗೋದು ಬೇಡ ಅಂತೇಳಿ ಅನಿಸುತ್ತೆ. ಆದರೆ ಗಂಡನನ್ನು ನೋಡಿದಾಗ ಇಂತಹ ಗಂಡಸರು ಇರ್ತಾರಾ ಅಂತೇಳಿ ಅಚ್ಚರಿ ಪಡ್ತೀನಿ ಅಂತ ಹೇಳ್ಬಿಟ್ಟು ಗಂಡನ ಬಗ್ಗೆ ತುಂಬ ಪ್ರೀತಿಯಿಂದ, ತುಂಬ ಹೆಮ್ಮೆಯಿಂದ ಕೆಲವೊಂದಷ್ಟು ವಿಚಾರಗಳನ್ನು ಶೇರ್ ಮಾಡ್ತಾರೆ ಸಂಗೀತ. ಇಷ್ಟಕ್ಕೆ ನಿಲ್ಲಲ್ಲ ಸಂಗೀತ ಅವರ ಮಾತು. ನಮಗೆ ಮೊದಲಿನಿಂದನೂ ಕೂಡ ಜವಾಬ್ದಾರಿಗಳು ಬೇಡ ಅಂತಿದ್ವಿ. ಜವಾಬ್ದಾರಿ ಅಂದರೆ ಮಕ್ಕಳು ಬೇಡ ಅಂತನ ಅಂತ ಹೇಳ್ಬಿಟ್ಟು ಜನ ನೋಡಿ ನಮಗೆ ಬಾಯಿಗೆ ಬಂದಂಗೆ ಬೈದ್ಕೊಳ್ಬಹುದು. ಆದರೆ ಸತ್ಯ ಅದಲ್ಲ. ನಮಗೆ ನಮ್ಮ ಜೀವನದಲ್ಲಾದಂತಹ ಘಟನೆಗಳನ್ನು ನೋಡಿ ಇನ್ನೊಂದು ಜೀವಿಯನ್ನು ಪ್ರಪಂಚಕ್ಕೆ ತರೋದು ಬೇಡ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಸಂಗೀತ ಭಟ್ ತಮ್ಮ ನಿರ್ಧಾರವನ್ನು ತಿಳಿಸಿದ್ದಾರೆ. ಅಂದರೆ ಒಂದು ಗಂಭೀರವಾದಂಥ ವಿಚಾರವನ್ನು ತುಂಬ ಗಂಭೀರತೆಯಿಂದ ತೆಗೆದುಕೊಂಡು ಆಲೋಚನೆ ಮಾಡಿ ನಂತರ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದು ಇವರ ಒಂದು ಮಾತಿನ ತಾತ್ಪರ್ಯ. ಈಗ ನಾವಿರುವಂಥ ಪರಿಸ್ಥಿತಿಯಲ್ಲಿ ಅದು ತುಂಬ ದುಬಾರಿ ಕೂಡ ಹೌದು. ಇದು ಜೋಕಲ್ಲ. ಒಂದು ಮಗುವನ್ನು ಹೆತ್ತು ಅದನ್ನು ಆರೈಕೆ ಮಾಡಿ ಅದಕ್ಕೆ ಬೇಕಾದಂಥ ಜೀವನವನ್ನು ಕೊಡೋದು, ಅದಕ್ಕಾಗಿ ನಮ್ಮ ಲೈಫ್ನ ನಾವು ತ್ಯಾಗ ಮಾಡೋದು ಅದೆಲ್ಲ ಬೇಡ. ಜೀವನದಲ್ಲಿ ಫನ್ ಆಗಿರೋಣ, ಟ್ರಾವೆಲ್ ಇರಲಿ, ಒಳ್ಳೆಯ ಸಿನಿಮಾಗಳಿರಲಿ, ಒಳ್ಳೆಯ ಪಾತ್ರಗಳಿರಲಿ, ಆದರೆ ಮಗು ಹೆರೋದು ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ನಟಿ ಸಂಗೀತ ಹೇಳಿರುವಂಥದ್ದು ಸಾಕಷ್ಟು ಅಚ್ಚರಿಗೆ ಕಾರಣವಾಗಿದೆ. ಈ ವಿಡಿಯೋನ ನೋಡಿದ ಅಥವಾ ನನ್ನ ಈ ಮಾತನ್ನು ಕೇಳಿದ ಜನರು ಎಷ್ಟೇ ಕಾಮೆಂಟ್ನಲ್ಲಿ ಬೈದರೂ ಕೂಡ ನನಗೆ ಏನೂ ಕೂಡ ಪರವಾಗಿಲ್ಲ. ಎಷ್ಟೇ ಬೈದರೂ ಕೂಡ ಪರವಾಗಿಲ್ಲ. ಐದೂ ಬೆರಳು ಕೂಡ ಒಂದೇ ಥರ ಇರೋದಿಲ್ಲ, ಎಲ್ಲರೂ ಕೂಡ ಡಿಫ್ರೆಂಟು. ಇದು ನಮ್ಮ ಆಯ್ಕೆ. ಹಾಗಾಗಿ ನಾವು ಮಗುವನ್ನು ಮಾಡಿಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳಿದ್ದಾರೆ ಇಲ್ಲಿ ಸಂಗೀತ. ಸಂಗೀತ ಅವರ ಆಂತರಿಕ ಸೌಂದರ್ಯದಿಂದ ನಾನು ಇಂಪ್ರೆಸ್ ಆಗ್ತೀನಿ. ಬಾಹ್ಯ ಸೌಂದರ್ಯ ಒಂದು ದಿನ ಹೋಗ್ತದೆ, ಆದರೆ ಆಂತರಿಕ ಸೌಂದರ್ಯ, ಆ ಶಕ್ತಿ, ಜೀವನದಲ್ಲಿ ಏನನ್ನಾದರೂ ಮಾಡಬೇಕು ಅನ್ನುವಂಥ ಛಲ ಇಲ್ಲಿ ಇಷ್ಟವಾಗ್ತದೆ ಅಂತ ಹೇಳ್ಬಿಟ್ಟು ಸಂಗೀತ ಪತಿ ಸುದರ್ಶನ್ ಕೂಡ ಹೇಳ್ತಾರೆ. ಇವಳಿಗೆ ಫ್ಯಾಮಿಲಿ ಸಪೋರ್ಟ್ ಅನ್ನೋದೇ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ತನ್ನ ಕುಟುಂಬವನ್ನು ತಾನೇ ನೋಡ್ಕೊಂಡಿದ್ದಾಳೆ. ತುಂಬ ಕಷ್ಟಪಟ್ಟು ಮೇಲೆ ಬಂದವಳು. ಈ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ನನಗೂ ಕೂಡ ಪೊಸೆಸಿವ್ನೆಸ್ ಇದೆ. ಬೇರೆ ನಟ ನಟಿಯರ ಜೊತೆಗೆ ಹೆಂಡತಿ ಆ್ಯಕ್ಟ್ ಮಾಡುವಾಗ ಸಿಕ್ಕಾಪಟ್ಟೆ ಉರಿತದೆ. ನಾನೂ ಕೂಡ ಒಬ್ಬ ಗಂಡನೇ, ಆದರೆ ಎಲ್ಲವನ್ನೂ ಕೂಡ ಸಹಿಸಿಕೊಂಡಿರ್ತೀನಿ ಅಂತ ಹೇಳ್ಬಿಟ್ಟು ಸುದರ್ಶನ್ ತಮಾಷೆಯಾಗಿ ಕೆಲವೊಂದಷ್ಟು ವಿಚಾರಗಳನ್ನು ಹೇಳ್ತಾರೆ. ಇಲ್ಲಿ ಸಂಗೀತ ಭಟ್ಟು ಕೇವಲ ಒಂದು ಕಾರಣಕ್ಕೆ ಮಗು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಿ ನಾವು ಚಿಂತನೆಯನ್ನು ಮಾಡಿದ್ರೆ ಅದು ತಪ್ಪಾಗ್ತದೆ. ಯಾಕಂತ ಹೇಳಿದ್ರೆ ಸಂಗೀತ ಭಟ್ ಅವರು ಎಲ್ಲ ಥರದಲ್ಲೂ ಕೂಡ ಇಲ್ಲಿ ಸ್ಪಷ್ಟನೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಯಾಕೆ ಮಗು ಬೇಡ ಅನ್ನುವಂಥ ನಿರ್ಧಾರಕ್ಕೆ ತಾವು ಬಂದರು ಅನ್ನೋದನ್ನು ಕೂಡ ಇಲ್ಲಿ ಸವಿವರವಾಗಿ ವಿವರಿಸ್ತಾರೆ. ಅಂದರೆ ಈಗ ಕೆಲವರು ಹೇಳ್ಬೋದು, ಇವರಿಗೆ ಮಕ್ಕಳನ್ನು ಸಾಕಲಿಕ್ಕೆ ಕಷ್ಟ ಆದರೆ ಮತ್ತೆ ಯಾಕೆ ಮದುವೆ ಆದರು ಅಂತ ಹೇಳಿ. ಇನ್ನೂ ಕೆಲವರು ಹೇಳ್ಬೋದು, ಒಂದು ಮಗುವನ್ನು ಸಾಕುವಷ್ಟು ಕೂಡ ಇವರ ಕೈಯಲ್ಲಿ ಆಗೋದಿಲ್ಲ, ಸಂಪಾದನೆ ಇಲ್ವಾ, ಇಬ್ಬರು ಕೂಡ ಆ್ಯಕ್ಟಿಂಗ್ನಲ್ಲಿ ತುಂಬ ಫುಲ್ಲು ಬ್ಯುಸಿಯಾಗಿರುವಂತಹ ನಟ ನಟಿಯರೇ ಯಾರಿಬ್ಬರು ಕೂಡ, ಸಂಗೀತ ಭಟ್ ಕೂಡ ಸುದರ್ಶನ್ ಕೂಡ. ಹಾಗಿರುವಾಗ ಒಂದು ಮಗು ಸಾಕೋದಕ್ಕೆ ಎಂತೆಂಥ ಕಡು ಬಡವರು ಕಷ್ಟದಲ್ಲಿರೋರೇ ಮಕ್ಕಳನ್ನು ಸಾಕ್ತಾರೆ ಮದುವೆ ಆದಮೇಲೆ. ಇವರಿಗೊಂದು ಮಗುವನ್ನು ಸಾಕಲಿಕ್ಕೆ ಆಗದಿರೋಷ್ಟು ಕಷ್ಟ ಇದೆಯಾ, ಅಷ್ಟೂ ಕೂಡ ಕೈಯಲ್ಲಿ ಆಗದೆ ಇರೋರಾ ಅನ್ನುವಂಥ ವಿಚಾರ ಕೆಲವ್ರದ್ದು. ಇನ್ನು ಕೆಲವರು ಹೇಳ್ತಾರೆ, ಹಾಗಿದ್ರೆ ಇದು ಯಾವ ತೆವಲಿಗೆ, ಯಾವ ಖುಷಿಗೆ, ಯಾವ ಒಂದು ಕಾರಣಕ್ಕೆ ಇವರಿಬ್ಬರು ಕೂಡ ಮದುವೆ ಆದರು, ಗಂಡ ಹೆಂಡತಿ ಆದರು. ಗಂಡ ಹೆಂಡತಿ ಅಂತೇಳಿ ಆದಮೇಲೆ ಸಂಸಾರ ಬೆಳಿಬೇಕು, ಅವರ ಸಂಸಾರವನ್ನು ಮುನ್ನಡೆಸೋಕೆ ಒಂದು ಮಗು ಬೇಕಲ್ವಾ, ಹಾಗಿದ್ರೆ ಮಗು ಮದುವೆನೇ ಆಗಬಾರ್ದಾಗಿತ್ತಲ್ವಾ ಅಂತಲೂ ಕೂಡ ಕೆಲವರು ಹೇಳ್ತಾರೆ. ಇನ್ನೂ ಕೆಲವರು ಹೇಳ್ತಾರೆ, ಸರ್ ಅವ್ರದ್ದು ಅವರ ವೈಯಕ್ತಿಕ ಆಯ್ಕೆ, ಅದನ್ನು ನಾವು ಗೌರವಿಸೋಣ ಅಂತೇಳಿ. ಇದು ನಾನು ಒಪ್ತೇನೆ. ಯಾವ್ದು ಹೇಳಿ ಥರ್ಡ್ ಪಾಯಿಂಟ್, ಇದು ಅವರ ವೈಯಕ್ತಿಕ ಆಯ್ಕೆ, ಅದನ್ನು ನಾವು ಗೌರವಿಸಲೇಬೇಕು. ಇಲ್ಲಿ ಸಂಗೀತ ಭಟ್ ಕೆಲವೊಂದು ವಿಚಾರಗಳ ಬಗ್ಗೆ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಎಷ್ಟೇ ಬೈದರೂ ಕೂಡ ಪರವಾಗಿಲ್ಲ ಜನರು, ಆದರೆ ನನ್ನ ಮನಸ್ಸಿನಲ್ಲಿರೋದನ್ನು ನಾನು ಹೇಳಲೇಬೇಕಲ್ವಾ, ಸುಳ್ಳು ಹೇಳ್ಕೊಂಡು ಬದುಕೋಕ್ಕೆ ಸಾಧ್ಯವಿಲ್ಲ ಅಲ್ಲ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಈಗ ಇವ್ರು ಇರುವಂಥ ಸ್ಥಿತಿಯಲ್ಲಿ ಇವರಿಗೆ ಮಗುವನ್ನು ಸಾಕೋದು ದುಬಾರಿ ಅಂತೇಳಿ ಅನಿಸುತ್ತೆ ಅಂತೇಳಿ ಇವ್ರು ಹೇಳ್ತಾರಲ್ಲ, ಬಟ್ ಅದು ಸುಳ್ಳು, ಅದನ್ನು ನಾನು ಒಪ್ಪೋದಿಲ್ಲ. ಒಂದು ಮಗುವನ್ನು ಸಾಕೋಕ್ಕೆ ಆಗದೇ ಇರುವಷ್ಟು ಇವರು ಫೈನಾನ್ಷಿಯಲಿ ಏನು ಸ್ಟೆಬಿಲಿಟಿ ಇಲ್ಲ ಇವ್ರ ಜೀವನದಲ್ಲಿ ಅಂತೇಳಿ ಅಂದ್ಕೊಂಡ್ರೆ ಅದು ಬಾಲಿಶ ಆಗ್ತದೆ 100%, ಅದರಲ್ಲೇನು ಕೂಡ ಸಮಸ್ಯೆ ಇಲ್ಲ. ಬಟ್ ಇವ್ರು ಯಾಕೋ ಈ ಜವಾಬ್ದಾರಿಗಳನ್ನು ನಿಭಾಯಿಸೋದು ಬೇಡ, ಅಂದರೆ ಒಂದು ತಂದೆ ತಾಯಿಯಾಗಿ ಇರಬೇಕಾದಂತಹ ತೆಗೆದುಕೊಳ್ಬೇಕಾದಂಥ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗೋದು ಬೇಡ, ಇರುವಷ್ಟು ದಿನ ಖುಷಿಯಾಗಿ, ಇರುವಷ್ಟು ದಿನ ನನಗೆ ನೀನು ನಿನಗೆ ನಾನು ಅಂತ ಹೇಳ್ಬಿಟ್ಟು ಹೊಂದಾಣಿಕೆಯಿಂದ, ಜೊತೆಗೆ ಏನೇ ಇದ್ರೂ ಕೂಡ ಎಲ್ಲವನ್ನು ಕೂಡ ಶೇರ್ ಮಾಡಿಕೊಂಡು ಎಷ್ಟಿದೆ ಅಷ್ಟರಲ್ಲಿ ಖುಷಿ ಪಡೋಣ ಅನ್ನೋದು ಇವರ ಮನಸ್ಥಿತಿ ಅಂತೇಳಿ ಅನಿಸುತ್ತೆ. ನಮ್ಮಿಬ್ಬರ ನಡುವೆ ಮತ್ತೊಬ್ಬರ ಆಗಮನ ಆಗೋದು ಬೇಡ, ಮಗು ಆಗಲಿ ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಏನೂ ಕೂಡ ಬರೋದು ಬೇಡ ಅನ್ನುವಂಥದ್ದು ಬಹುಶಃ ಇವತ್ತಿಗೆ ಇವರ ಚಿಂತನೆ ಆಗಿರ್ಬೋದು. ಹಾಗೆ ನೋಡಿದ್ರೆ ನಟಿ ಸಂಗೀತ ಭಟ್ಟಿಗೇನು ಭಾರಿ ಏಜು ಕೂಡ ಆಗಿಲ್ಲ. ಹಾಗಾಗಿ ಈಗ ಇದೇ ಆಲೋಚನೆಯಲ್ಲಿರುವಂಥ ಸಂಗೀತ ಭಟ್ಟು ನಾಳೆ ಆಲೋಚನೆಯನ್ನು ಬದಲು ಮಾಡಲ್ವಾ ಅಂತೇಳಿ ಕೇಳಿದ್ರೆ ಚಾನ್ಸಸ್ ಇದೆ. ಯಾಕಂತ ಹೇಳಿದ್ರೆ ಜಸ್ಟ್ 33 ಇಯರ್, 1992 ಬರ್ತು. ಹೀಗಾಗಿ ಜಸ್ಟು ಆಕೆಗೆ 33 ವರ್ಷ. 33 ವರ್ಷದ ಈಕೆಗೆ ಮತ್ತೆ ಮಗು ಮಾಡ್ಕೊಳ್ಳುವಂಥ ಆಲೋಚನೆ ಬಂದರೆ ಇಲ್ಲ ಬೇಡ ಅಂತೇಳಿ ಹೇಳ್ತಾಳೆ, ಅಥವಾ ಇಲ್ಲ ಅದಕ್ಕೆ ಒಪ್ಪೋದಿಲ್ಲ ಹಾಗೇನಾದರೂ ಅಂದ್ಕೊಂಡ್ರೆ ಇಲ್ಲ, ಆ ರೀತಿಯನ್ನು ಆಗ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಸಂಗೀತ ಭಟ್ಟಿ 33 ವರ್ಷ, ಸುದರ್ಶನ್ ರಂಗಪ್ರಸಾದ್ಗೂ ಕೂಡ ಏನು ಭಾರಿ ಏಜ್ ಆಗಿಲ್ಲ. ಸೊ that Sudarshan Rangaprasad ಅವರು ಕೂಡ ಈ ರಂಗಭೂಮಿಕೆಯಲ್ಲಿ ಮತ್ತು ನಟನಾ ಕ್ಷೇತ್ರದಲ್ಲಿ ಇವತ್ತು ನಿನ್ನೆಯಿಂದಲ್ಲ, ಸಾಕಷ್ಟು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇವರಿಗೆ ಈಗ ಸದ್ಯಕ್ಕೆ 37 ವರ್ಷ, ಜಸ್ಟ್ 4 ಇಯರ್ ಡಿಫರೆನ್ಸ್ ಇರುವಂಥದ್ದು ಇವರಿಬ್ಬರ ನಡುವೆ. ಹಾಗಾಗಿ ಸುದರ್ಶನ್ಗೂ ಕೂಡ ಮುಂದೆ ಮಗು ಬೇಕು ಅಂತೇಳಿ ಅನಿಸಿದ್ರು ಕೂಡ ಅಚ್ಚರಿ ಇಲ್ಲ. ಹಾಗೆಯೇ ಸಂಗೀತಗೂ ಕೂಡ ಇತ್ತೀಚೆಗೆ ಹೊಸದೊಂದು ಮನೆಯನ್ನು ಕೂಡ ಇವರು ಗೃಹ ಪ್ರವೇಶವನ್ನು ಮಾಡಿಕೊಂಡು ಆ ಮನೆಗೆ ಹೋಗಿದ್ದಾರೆ. ಹಾಗಾಗಿ ಅಲ್ಲಿ ಹೊಸ ಜೀವನವನ್ನು ಶುರು ಮಾಡಿರುವಂಥ ಇವರಿಗೆ ಮತ್ತೆ ಹೊಸದೊಂದು ಜೀವ ಬೇಕು ಅಂತೇಳಿ ಅನ್ಸಿದ್ರೆ ಬಹುಶಃ ಮಗುವಿನ ಆಲೋಚನೆಗೆ ಬರಬಹುದೇನೋ. ಸದ್ಯಕ್ಕಂತೂ ಮಗು ಬೇಡ ಅಂತೇಳಿ ಹೇಳ್ತಿದ್ದಾರೆ. ಆ ರೀತಿಯಾಗಿ ನಿಭಾಯಿಸೋದಕ್ಕೆ ಅಥವಾ ಅದಕ್ಕೆ ನಾವು ತಯಾರಿಲ್ಲ ಅನ್ನುವಂಥ ವಿಚಾರವನ್ನು ಹೇಳೋದ್ರ ಮೂಲಕ ಸರ್ಪ್ರೈಸನ್ನು ಕೊಟ್ಟಿದ್ದಾರೆ. ಹಾಗಂದ ಮಾತ್ರಕ್ಕೆ ಇದೇ ಫಿಕ್ಸ್ ಆಗಿರೋದು ಬೆಟರ್ ಅಂತೇಳಿ ಅನ್ಸುತ್ತಾ, ಅಥವಾ ಇಲ್ಲ ಮಗು ಮಾಡ್ಕೊಳ್ಳೋದು ಬೆಟರ್ ಅಂತೇಳಿ ಅನ್ಸುತ್ತಾ? ನಿಮ್ಮ ಸಜೆಷನ್ ಏನು ಇವರಿಬ್ಬರಿಗೆ, ಈ ಜೋಡಿಗೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.